ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ನಾನು ಸೈಯದ್. ತುಂಬಾ ನಿರೀಕ್ಷೆಯಿಂದ ನಡೆದಿರುವಂತ ನಿನ್ನೆ ಜಲಸಂಪನ್ಮೂಲ ಮಂತ್ರಿ ramesh jarkiholi ಅವರು ಮುನ್ ಮುನ್ ಮುಂಚಿತನೇ ಮುಂಚಿತನೇ ಹೇಳಿದ್ರು. ಯಾಕಂದ್ರೆ ಬೆಳಗಾವಿ ಜಿಲ್ಲೆಯ ಪ್ರತಿಷ್ಠಿತ ಬ್ಯಾಂಕ್, karnataka ರಾಜ್ಯದ ಜನತೆ ತುಂಬಾ ಕುತೂಹಲದಿಂದ ನೋಡ್ತಾ ಇದ್ರು, ಯಾರು ಅಧ್ಯಕ್ಷರಾಗ್ತಾರೆ ಯಾರು ಉಪಾಧ್ಯಕ್ಷರಾಗ್ತಾರೆ ಅಂತ. ಆದರೆ ಜಲಸಂಪನ್ಮೂಲ ಮಂತ್ರಿ ramesh jarkiholi ಅವರ ನೇತೃತ್ವದಲ್ಲಿ ಬಾಲಚಂದ್ರ jarkiholiಯ ಮಾರ್ಗದರ್ಶನ ಹಾಗೂ ಲಕ್ಷ್ಮಣ್ ಸವದಿ, ಉಮೇಶ್ ಕತ್ತಿ, ಈರಣ್ಣ ಕಡಾಡಿ, ಅಣ್ಣಾ ಸಾಹೇಬ್ ಜೊಲ್ಲೆ, ಮಹಾಂತೇಶ್ ಕವಟಗಿಮಠ, ಆನಂದ ಮಾಮನಿ ಇವರೆಲ್ಲರ ನೇತೃತ್ವದಲ್ಲಿ ಇವತ್ತು ಎಲ್ಲ ಅವಿರೋಧವಾಗಿ ಆಯ್ಕೆ ನಿರ್ದೇಶಕರಾಗಿದ್ದರು. ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನವನ್ನು ಅಲಂಕಾರ ಮಾಡಿದರು. ಮೊದಲೇ ನಿರೀಕ್ಷೆಯಂತೆ karnataka ರಾಜ್ಯದ ಒಂದು ಹೆಮ್ಮೆಯ ಯುವ ನಾಯಕರಾದಂಥ ರಮೇಶ್ ಕತ್ತಿ ಅವರು ಅಧಿಕಾರ ವಹಿಸಿಕೊಂಡಿದ್ದಾರೆ ಅಧ್ಯಕ್ಷರಾಗಿ. ಉಪಾಧ್ಯಕ್ಷರಾಗಿ ಮೂಡಲಗಿಯ ಸುಭಾಷ್ ಢವಳೇಶ್ವರ್ ಅವರು ಅಧಿಕಾರ ವಹಿಸಿಕೊಂಡಿದ್ದಾರೆ. ಈ ಡಿ ಸಿ ಸಿ ಬ್ಯಾಂಕ್ ರೈತಾಪಿ ಜನರ ಬ್ಯಾಂಕ್ ಸರ್ವತೋಮುಖ ಅಭಿವೃದ್ಧಿಗಾಗಿ ನಾವು ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಪಣ ತೊಡುತ್ತೇವೆ ಅಂತ ಅವರೇ ತಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಏನೇನು ಮಾತಾಡಿದ್ದಾರೆ. ಉಪ ಮುಖ್ಯಮಂತ್ರಿಗಳಿದ್ದಾರೆ, ಹಿರಿಯ ನಾಯಕ ಉಮೇಶ್ ಕತ್ತಿ ಅವರಿದ್ದಾರೆ, ರಮೇಶ್ ಕತ್ತಿ ಅವರಿದ್ದಾರೆ, ಬಾಲಚಂದ್ರ jarkiholi ಅವರಿದ್ದಾರೆ, ಆನಂದ್ ಮಾಮನಿ ಅವರಿದ್ದಾರೆ, ಈರಣ್ಣ ಕಡಾಡಿ ಅವರಿದ್ದಾರೆ, ಅಣ್ಣಾ ಸಾಹೇಬ್ ಜೊಲ್ಲೆ ಅವರಿದ್ದಾರೆ, ಮಹಾಂತೇಶ್ ಕವಟಗಿ ಮಾಡಿದ್ದಾರೆ. ಎಲ್ಲರೂ ಏನೇನು ಮಾತಾಡಿದ್ದಾರೆ ನೀವೇ ನಮ್ಮ ನಮ್ಮ ನಂಬರ್ ಒಂದರ ರಸದಲ್ಲಿ ನೋಡಬಹುದು ವೀಕ್ಷಕರೇ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ, ಫಾಲೋ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.
ಮಂದಿ ಹೆಚ್ಚಾಗಿದೆ ಸರ್, ಮಂದಿ ಹೆಚ್ಚಾಗಿದೆ.
ಈ ಕೆಳಗಾಗಿದ್ರೆ ಭಾಳ ಗದ್ದಲಾಕಿತ್ತು ಸರ್.
ಸರಿ ಅಂತ ಹೇಳ್ರಿ.
ಸ್ವಲ್ಪ ಸೈಲೆನ್ಸ್ ಸೈಲೆನ್ಸ್.
ಇವತ್ತು ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ಹಿನ್ನೆಲೆಯಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರು ಸೇರಿ ಮಾಧ್ಯಮವನ್ನು ಉದ್ದೇಶಿಸಿ ಮಾತನಾಡಲಿಕ್ಕೆ ಇಲ್ಲಿ ಆಗಮಿಸಿದ್ದಾರೆ. ಅದರಲ್ಲಿ ವಿಶೇಷವಾಗಿ ರಾಜ್ಯದ ಉಪಮುಖ್ಯಮಂತ್ರಿ ಮತ್ತು ಸಾರಿಗೆ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಲಕ್ಷ್ಮಣ್ ಸವದಿ ಅವರು, ಕೆ ಎಂ ಎಫ್ನ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಬಾಲಚಂದ್ರ jarkiholi ಅವರು, ಹಿಂದಿನ ಸಚಿವರು ಹಿರಿಯರಾಗಿರ್ತಕ್ಕಂಥ ಉಮೇಶ್ ಕತ್ತಿ ಅವರು, ಚಿಕ್ಕೋಡಿ ಲೋಕಸಭಾದ ಸದಸ್ಯರಾಗಿರ್ತಕ್ಕಂಥ ಅಣ್ಣಾಸಾಬ್ ಜೊಲ್ಲೆ ಅವರು, ವಿಧಾನ ಪರಿಷತ್ತಿನ ಮುಖ್ಯ ಸಚೇತಕರಾಗಿರ್ತಕ್ಕಂಥ ಮಹಾಂತೇಶ್ ಕವಟಗಿಮಠ ಅವರು ಮತ್ತು ಹಿಂದಿನ ಡಿ ಸಿ ಬ್ಯಾಂಕಿನ ಹಿಂದಿನ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಕತ್ತಿ ಅವರು, ವಿಧಾನಸಭೆಯ ಉಪಸಭಾಧ್ಯಕ್ಷರಾಗಿರ್ತಕ್ಕಂಥ ಆನಂದ್ ಮಾಮನಿ ಅವರು, ಶಾಸಕರಾಗಿರ್ತಕ್ಕಂಥ ಮಹಾಂತೇಶ್ ದೊಡ್ಡಗೌಡರವರು, ಉಳಿದಂತೆ ಎಲ್ಲ ನಮ್ಮ ಡಿ ಸಿ ಸಿ ಬ್ಯಾಂಕಿನ ಹದಿನೇಳು ಜನ ನಿರ್ದೇಶಕರು ಇಲ್ಲಿ ಉಪಸ್ಥಿತರಿರ್ತಾರೆ. ಬಹಳಷ್ಟು ವಿಷಯಗಳ ಬಗ್ಗೆ ಜಿಲ್ಲೆಯ ಡಿ ಸಿ ಸಿ ಬ್ಯಾಂಕಿನ ಆಗು ಹೋಗುಗಳ ಬಗ್ಗೆ ಮತ್ತು ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಬಗ್ಗೆ ಸಾಕಷ್ಟು ಚರ್ಚೆಯಾಗಿ ಮಾಧ್ಯಮಕ್ಕೆ ಒಂದ್ಸಲ ಭೇಟಿಯಾಗಿ ತಮ್ಮ ಮೂಲಕ ನಡೆದಂತ ಎಲ್ಲ ವಿಷಯಗಳನ್ನು ತಿಳಿಸ್ಬೇಕಂತ ಹೇಳಿ ತಮ್ಮ ಎದುರುಗಡೆ ಉಪಸ್ಥಿತರಿದ್ದಾರೆ. ಅವರೆಲ್ಲರನ್ನೂ ಮತ್ತು ಈ ಮಾಧ್ಯಮ ಗೋಷ್ಠಿಯಲ್ಲಿ ಉಪಸ್ಥಿತರಿದ್ದ ತಮ್ಮನ್ನು ಕೂಡ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತಾ ಗೋಷ್ಠಿಯನ್ನು ಉದ್ದೇಶಿಸಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಮೊದಲು ಮಾತಾಡ್ಬೇಕಂತ ಹೇಳಿ ಅವರು ವಿನಂತಿಯನ್ನು ಮಾಡ್ತಾರೆ.
ಮಾಧ್ಯಮದ ಎಲ್ಲ ಸ್ನೇಹಿತರೆ, ಇವತ್ತು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ಇರೋದ್ರಿಂದ ಬಹುತೇಕ ತಮಗೆಲ್ಲರಿಗೂ ಗೊತ್ತಿದೆ, ಸುಮಾರು ಒಂದು ತಿಂಗಳಕ್ಕಿಂತಲೂ ಹೆಚ್ಚು ರಾಜ್ಯದಲ್ಲೇ ಒಂದು ಪ್ರತಿಷ್ಠಿತ ಸೆಂಟ್ರಲ್ ಕೋಆಪರೇಟಿವ್ ಬ್ಯಾಂಕ್ ಏನಿತ್ತು ನಮ್ಮ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು, ರಾಜಕೀಯವಾಗಿ ಭಾಳಷ್ಟು ಚರ್ಚೆಗಳು, ಅನಿಸಿಕೆಗಳು, ಅಭಿಪ್ರಾಯಗಳು ಸಾಕಷ್ಟು ಬಂದಿರತಕ್ಕಂಥದ್ದು ನಾವು ಕೇಳಿದ್ವಿ. ವಿಶೇಷವಾಗಿ ನಮ್ಮ ಪಕ್ಷದ ವರಿಷ್ಠರು ಬೆಳಗಾವಿ ಜಿಲ್ಲೆಯ ಮಧ್ಯವರ್ತಿ ಬ್ಯಾಂಕಿನ ಶತಮಾನೋತ್ಸವ ಇರೋದ್ರಿಂದ ಈ ವರ್ಷ ಇಂಥ ಒಂದು ಸುಸಂದರ್ಭದಲ್ಲಿ ಬ್ಯಾಂಕಿನ ಚುನಾವಣೆ ಆಗಬಾರ್ದು, ಒಮ್ಮತದ ನಿರ್ಣಯಕ್ಕೆ ಬರಬೇಕು, ಅಧ್ಯಕ್ಷರು ಉಪಾಧ್ಯಕ್ಷರ ಆಯ್ಕೆನೂ ಕೂಡ ಒಮ್ಮತದ ನಿರ್ಣಯ ಆಗಬೇಕು ಮತ್ತು ಹದಿನಾರು ಜನ ಏನು ನಿರ್ದೇಶಕರ ಮಂಡಳಿ ಚುನಾವಣೆ ಇತ್ತು, ಅಲ್ಲಿನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಅವಿರೋಧ ಆಗಬೇಕು ಅಂತ ಹೇಳಿ ಅವರ ಅಪೇಕ್ಷೆಯನ್ನು ವ್ಯಕ್ತಪಡಿಸಿದರು. ಅವರ ಅಪೇಕ್ಷೆಯನ್ನು ನಾವೆಲ್ಲರೂ ಕೂಡ ಸ್ವೀಕಾರ ಮಾಡಿ ಅವರಿಗೆ ಗೌರವ ಕೊಡುವ ಮುಖಾಂತರ ಅವರು ಸುಮಾರು ಹದಿನಾಲ್ಕು ನಿರ್ದೇಶಕರು ಏನಿದ್ರು ಅವರನ್ನು ಮುಂದುವರಿಸಬೇಕು ಅಂತಕ್ಕಂಥದ್ದನ್ನು ತೀರ್ಮಾನವನ್ನು ಅವರು ಅವತ್ತು ನಮಗೆ ಹೇಳಿದರು. ಆ ಪ್ರಕಾರ ಚುನಾವಣೆ ನಡೆದಂಥ ಸಂದರ್ಭದಲ್ಲಿಯೂ ಕೂಡ ಸಣ್ಣ ಪುಟ್ಟ ರಾಜಕೀಯದಲ್ಲಿ ವ್ಯತ್ಯಾಸಗಳಲ್ಲಿ ಬೇರೆ ಬೇರೆ ಪಕ್ಷದವರು ಇರೋದ್ರಿಂದ, ಬೇರೆ ಬೇರೆ ಇರೋದ್ರಿಂದ ಅವರೆಲ್ಲವೂ ಕೂಡ ನಾವು ನೋಡಿದಾಗ ಮೂರು ಕ್ಷೇತ್ರಕ್ಕೆ ಚುನಾವಣೆ ಆಗಿತ್ತು. ಆದರೆ ವರಿಷ್ಠರ ಅಭಿಪ್ರಾಯ ಏನಿತ್ತಂದರೆ ಹದಿನಾಲ್ಕು ಜನ ಏನು ಸಿಟ್ಟಿಂಗ್ ಡೈರೆಕ್ಟರ್ ಇದ್ದರು ಅವರನ್ನು ಮುಂದುವರಿಸಬೇಕು ಅಂತಕ್ಕಂಥದ್ದು ಹೇಳಿದರು. ನಾವೆಲ್ಲರೂ ಸೇರಿಕೊಂಡು ಚುನಾವಣೆ ಆದ್ರೂ ಕೂಡ ಹದಿನಾಲ್ಕು ಜನ ನಿರ್ದೇಶಕರನ್ನು ಉಳಿಸುವಂಥ ಕೆಲಸದಲ್ಲಿ ನಾವೆಲ್ಲರೂ ಕೂಡ ಸಫಲರಾಗಿದ್ದೀವಿ. ಅದಾದಮೇಲೆ ಇವತ್ತು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯೂ ಕೂಡ ಇವತ್ತು ಜರುಗ್ತಕ್ಕಂಥದ್ದು. ಈಗಾಗಲೇ ನಾವು ನಿನ್ನೆ ರಾತ್ರಿಯೂ ಕೂಡ ಒಂದು ಸುತ್ತಿನ ಚರ್ಚೆ ಮಾಡಿದ್ದೀವಿ. ಈಗ ಅಂತಿಮವಾಗಿ ನಿರ್ಣಯಗಳು ಮಾಡಿಕೊಂಡು ಯಾವ ಥರದಿಂದ ಹದಿನಾಲ್ಕು ಜನ ನಿರ್ದೇಶಕರು ಯಥಾಸ್ಥಿತಿ ಮುಂದುವರಿಬೇಕು ಅಂತಕ್ಕಂಥ ಅಭಿಪ್ರಾಯ ಬಂದಾಗ ಈಗಿರ್ತಕ್ಕಂಥ ಅಧ್ಯಕ್ಷರ ಉಪಾಧ್ಯಕ್ಷರನ್ನು ಕೂಡ ಯಥಾಸ್ಥಿತಿ ಮುಂದುವರಿಸಬೇಕು ಅಂತ ಹೇಳಿ ನಾವು ತೀರ್ಮಾನವನ್ನು ಮಾಡಿದ್ವಿ. ಅಧ್ಯಕ್ಷರಾಗಿ ರಮೇಶ್ ಕತ್ತಿ ಅವರು, ಉಪಾಧ್ಯಕ್ಷರಾಗಿ ಸುಭಾಷ್ ಡವಳೇಶ್ವರ್. ಹಿಂದೂ ಕೂಡ ಅಧ್ಯಕ್ಷ ಉಪಾಧ್ಯಕ್ಷರು ಅವರೇ ಇದ್ದರು, ಇವತ್ತು ಕೂಡ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಅವ್ರು ಮುಂದುವರಿತಾರೆ. ಹದಿನಾಲ್ಕು ಜನ ನಿರ್ದೇಶಕರು ಕೂಡ ಹಿಂದಿರ್ತಕ್ಕಂಥ ನಿರ್ದೇಶಕರು ಮುಂದುವರೆದಿದ್ದಾರೆ. ಇದು ಪಕ್ಷದ ಅಪೇಕ್ಷೆನೂ ಆಗಿತ್ತು, ವರಿಷ್ಠರ ಅಪೇಕ್ಷೆನೂ ಆಗಿತ್ತು. ನಮ್ಮೆಲ್ಲರ ಒಂದು ರಾಜಕೀಯ ವ್ಯತ್ಯಾಸಗಳೇನಿದ್ದು ಆ ವ್ಯತ್ಯಾಸಗಳನ್ನು ಬದಿಗಿಟ್ಟು ಇನ್ನು ಮುಂದೆ ಒಟ್ಟು ಒಂದಾಗಿ ಹೋಗಬೇಕು ಅಂತಕ್ಕಂಥ ತೀರ್ಮಾನವನ್ನು ತಗೊಂಡು ಇವತ್ತು ಸಹಮತದ ಸರ್ವಾನುಮತದಿಂದ ಈ ಒಂದು ಅಭಿಪ್ರಾಯವನ್ನು ನಾವು ವ್ಯಕ್ತಪಡಿಸಿದ್ವಿ.
Sir apex.
Apex ಬ್ಯಾಂಕಿನ ಮುಂದಿನ ತಿಂಗಳ ಚುನಾವಣೆ ಇರೋದ್ರಿಂದ ಆ ಸಂದರ್ಭದಲ್ಲಿ ಕೂತು ಅದರದ್ದೇ ಯಾರು ಹೋಗ್ಬೇಕು ಯಾರು ಕಳಿಸ್ಬೇಕು ಅಂತಕ್ಕಂಥ ತೀರ್ಮಾನ ಒಂದು ತಿಂಗಳ ನಂತರ ಅದನ್ನು ಚರ್ಚೆಯನ್ನು ಮಾಡ್ತೀವಿ.
ಸರ್, ಈಗ ಕೆಲವೊಂದಿಷ್ಟು ನಿರ್ದೇಶಕರ ಆ, ಅಂದ್ರೆ ಕೆಲವೊಂದಿಷ್ಟು ವಿ- ಏನು ವಿರೋಧ ಬಂದಿತ್ತು, ಆ, ಅವರನ್ನು ಮನವೊಲಿಸುವಂತದ್ದು ಕೆಲಸ ಆಯ್ತಾ ಅಥವಾ ಏನಾದ್ರೂ ಈ ಈ
ಮತ್ತೆ ಅದೊಂದು ಕುಸ್ತಿ ಆಗೋದಿಲ್ರಿ
ನೋಡಿ, ರಾಜಕಾರಣದಲ್ಲಿ ಅಭಿಪ್ರಾಯ, ಭಿನ್ನಾಭಿಪ್ರಾಯ, ಅನಿಸಿಕೆ, ಅಭಿಪ್ರಾಯಗಳು ಎಲ್ಲವೂ ಇದ್ದೇ ಇರ್ತವೆ.
ಒಂದೇನಾದ್ರೂ ಕಂಡೀಷನ್ಗಳು?
ಅವರೆಲ್ಲವನ್ನು ಗಣನೆಗೆ ತಗೊಂಡು ಎಲ್ಲರೂ ಮನಸ್ಸನ್ನು ಗೆದ್ದು ಒಟ್ಟಾಭಿಪ್ರಾಯದಿಂದ ಇವತ್ತು ಸರ್ವಾನುಮತದಿಂದ ಆಯ್ಕೆಯಾಗಿದೆ. ಎಲ್ಲರೂ ಕೂಡ
ಇದು ಬೆಳಗಾವಿ ಲೋಕಸಭಾ ಕ್ಷೇತ್ರ, ಬೆಳಗಾವಿ ಲೋಕಸಭಾ ಕ್ಷೇತ್ರದ ಚುನಾವಣೆಗೋಸ್ಕರ ಈ ತರ.
ಪೂರ್ಣ ಪೂರ್ಣಾವಧಿಗೆ ಆಯ್ಕೆನಾ ಅಥವಾ ಹೇಗೆ?
ಇದು ಚುನಾವಣೆಗಳು ಪ್ರತಿ ವರ್ಷ ಬರ್ತದೆ, ಐದು ವರ್ಷಕ್ಕೊಂದು ಚುನಾವಣೆ ಬರ್ತದೆ. ಅದರ ಬಗ್ಗೆ ನಾವು ಒಂದಿನ ಸಾರ್ವತ್ರಿಕ ಚುನಾವಣೆ ಇರ್ಬೋದು, ಲೋಕಸಭಾ ಚುನಾವಣೆ ಇರ್ಬೋದು, ಅದ್ಯಾವುದು ಇದ್ರೂ ಕೂಡ ನಮ್ಮ ವರಿಷ್ಠರ ಅಪೇಕ್ಷೆ ಏನಿತ್ತಂದ್ರೆ ಭಾರತೀಯ ಜನತಾ ಪಕ್ಷದಲ್ಲಿ ಭಿನ್ನಾಭಿಪ್ರಾಯ ಇರಬಾರ್ದು, ನೀವು ಒಂದಾಗಿ ಹೋಗ್ಬೇಕು ಅಂತಕ್ಕಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಅಭಿಪ್ರಾಯ ಅನುಗುಣವಾಗಿ ನಾವೆಲ್ಲ ಒಂದಾಗಿ ಹೋಗ್ಬೇಕು ಅಂತ ತೀರ್ಮಾನಕ್ಕೆ ಬಂದಿದ್ವಿ.
ಇದು ಪೂರ್ಣಾವಧಿ ಅಧ್ಯಕ್ಷತೆ ಸರ್,
ಸರ್? ಸರ್ ಈಗ ಸರ್ ಈಗ
ಇದು ಈಗಾಗಲೇ ನಮ್ಮಲ್ಲಿ ಪೂರ್ಣಾವಧಿ ಅಥವಾ ಎರಡೂವರೆ ವರ್ಷ ಅಂತಿಲ್ಲ ಕಾನೂನಲ್ಲಿ.
ಐದು ವರ್ಷ.
ಒಂದ್ಸರಿ ಅಧ್ಯಕ್ಷರಾದರೆ ಅವರಿಗೆ ಐದು ವರ್ಷಗಳ ಕಾಲ ಕಾನೂನಲ್ಲಿ ಅವಕಾಶ ಇರೋದ್ರಿಂದ ಅದು ಅರ್ಧ ಮತ್ತು ವಿರುದ್ಧ ಅಂತೇಳಿ ಚರ್ಚೆ ಆಗಿಲ್ಲ. ಐದು ವರ್ಷಕ್ಕೆ ಅವರೇ ಮುಂದುವರಿತಾರೆ.
ಅಲ್ಲ ಸರ್, ಈಗ ಅಪೆಕ್ಸ್ ಅಪೆಕ್ಸ್ ಬ್ಯಾಂಕ್ ನಿರ್ದೇಶಕ ಸ್ಥಾನಕ್ಕೆ ಮತ್ತೊಂದು ಕುಸ್ತಿ ಹಾಕಿಕೊಂಡು
ಕುಸ್ತಿ ಬಿಟ್ಟು ಎಲ್ಲವನ್ನೂ ಇವೆಲ್ಲವನ್ನೂ ಸರ್ವ
ಇಲ್ಲ, ಅದು ಈಗ ಇಲ್ಲವೇ ಇಲ್ಲ ಈಗ ಸದ್ಯ.
ಯುನಾನಿಮಸ್ ಆಯ್ತು.
ಕುಸ್ತಿ ಮತ್ತೆ
ಸರ್ವಾನುಮತದಿಂದ ನಾವು ನಿರ್ಣಯ ಮಾಡಿದಾಗ ಅದು ಕೂಡ ಸರ್ವಾನುಮತದಿಂದ ಆಗುತ್ತೆ.
ಅದು
ಅದ್ರ ಬಗ್ಗೆ ನಿಮ್ಗೆ ಯಾವುದು ಕುತೂಹಲ, ಆತಂಕ ಮತ್ತು ನಿಮ್ಗೆ ಯಾವುದು ಚಿಂತನೆ ಇರಬಾರ್ದು ಅಂತ ನಾನು ತಿಳ್ಕೊಂತೀನಿ.
ಅಂದ್ರ ಕುಸ್ತಿನೇ ಇಲ್ಲ ಸರ್. ಅದ್ರ ಕುಸ್ತಿನೇ ಇಲ್ಲ ಸರ್, ಕುಸ್ತಿನೇ ಇಲ್ಲ ಸರ್.
ಮತ್ತು ನಮ್ದು ಯಾವುದೇ ಕುಸ್ತಿಗಳು ಯಾವುದೇ ಪರಿಸ್ಥಿತಿ ಇಲ್ಲ.
ಯಾವುದೇ ಇಲ್ಲ, ಸರ್ವಾನುಮತದಿಂದಲೂ ಕೂಡ ಅವತ್ತು ತೀರ್ಮಾನ ಆಗುತ್ತೆ.
ಸರ್, ಹೊಸ ಮುಖಗಳಿಗೆ ಆದ್ಯತೆ ಕೊಡ್ತೀವಿ ಅಂತ ಬಿಜೆಪಿ ನಾಯಕರು ನಿಮ್ ಲೀಡರ್ಗಳು ಹೇಳಿದ್ರು ಎಲ್ಲ ಕ್ಷೇತ್ರದಲ್ಲಿ. ಬಟ್ ಈ ಬಾರಿ ಮತ್ತೆ ಅವ್ರನ್ನೇ ಕಂಟಿನ್ಯೂ ಮುಂದ್ ಮಾಡಿದ್ರಲ್ಲ, ಏನ್ ಸರ್?
ಇಲ್ಲಿ ಸಹಕಾರಿ ಕ್ಷೇತ್ರದ ಚುನಾವಣೆಗಳ ಬೇರೆ ಮತ್ತು ಸಾರ್ವತ್ರಿಕ ವಿಧಾನಸಭೆ, ಲೋಕಸಭೆ, ರಾಜ್ಯಸಭಾ, ವಿಧಾನ ಪರಿಷತ್ತು ಅವು ಇವು ಬೇರೆನೇ ಇರ್ತವೆ. ಇದಕ್ಕೆ ಅದಕ್ಕೆ ತಗಲಿಸ್ಲಿಕ್ಕೆ ಬರಲ್ಲ.
ಬೆಳಗಾವಿ ಜಿಲ್ಲಾ ರಾಜಕಾರಣನೇ ಬೇರೆ, ಬೆಳಗಾವಿ ಜಿಲ್ಲಾ ರಾಜಕಾರಣನೇ ಬೇರೆ.
ಬೆಳಗಾವಿ ಜಿಲ್ಲಾ. ಸರ್, ಈಗ ಒಂದೇನಂತಂದ್ರೆ ಆ, ಈಗೇನು ಎಲ್ಲ ನಾಯಕರು ಒಂದಾಗಿರಿ, ಇದ್ರ ಹಿಂದ್ಗಡೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಕೂಡ ಕೆಲಸ ಮಾಡಿದ್ದಾರೆ ಅನ್ನೋ, ಅಂದ್ರೆ ಒಂದು ಆ, ಎಲ್ಲರನ್ನೂ ಒಟ್ಟುಗೂಡಿಸುವಂತ ಕೆಲಸ ಆಯ್ತು ಅಂತ.
ಹೌದು, ಯಾರು ಇಲ್ಲ ಅಂತ ಯಾರು ಅಲ್ಲೂ ಹೇಳ್ತಾ ಇಲ್ಲ, ಎಲ್ಲರೂ ಕೂಡ ಮಾಡಿದ್ವಿ.
ಎಲ್ಲರೂ ಕೂಡೇ ಮಾಡಿದ್ದೀವಿ. ಅಣ್ಣ ಸವಾಲು ನಾವು ನೀವು.
ಈಗ ramesh jarkiholi ಅವ್ರು ಇರ್ಬೋದು, ಆಮೇಲೆ ಅಣ್ಣಾಸಾಹೇಬ್ ಜೊಲ್ಲೆ ಅವ್ರು ಇರ್ಬೋದು, ಕೋಟಿಗೌಡ್ರು ಇರ್ಬೋದು, ಕಡಾಡಿ ಇರ್ಬೋದು, ನಾನಿರ್ಬೋದು, ಬಾಲಚಂದ್ರ ಇರ್ಬೋದು, ನಾವೆಲ್ಲರೂ ಕೂಡ ಇದನ್ನು ಮಾಡಿದ್ವಿ.
ಅಂದ್ರೆ ಈಗ ಹೆಂಗ್ ಸರ್ ಇದು? ಅಂದ್ರೆ ಇಲ್ಲಿ ಇಲ್ಲೇನು ಪಕ್ಷ ಗಿಕ್ಷ ಏನಿಲ್ಲ ಸರ್, ಪಕ್ಷ ಅದು ಏನು?
ನೋಡಿ, ಇಲ್ಲಿ ಪಕ್ಷದ ಬಗ್ಗೆ ನಾವು ಸಂಪೂರ್ಣವಾಗಿ ಮಾಡ್ಲಿಕ್ಕೆ ಬರಲ್ಲ, ಯಾಕಂದ್ರೆ ಸಹಕಾರಿ ಕ್ಷೇತ್ರ ಇರೋದ್ರಿಂದ ಒಟ್ಟಾರೆ ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ಮಾಡಿರ್ತಕ್ಕಂಥ.
ಹಾ
ಬಟ್ ಕುಂತಾರಲ್ಲ ಘಟಾನುಘಟಿ ಬಿಜೆಪಿ ನಾಯಕರೇ ಇದಿರಿ ಸರ್, ಒಬ್ರು ಕಾಂಗ್ರೆಸ್ ಇಲ್ಲ ಸರ್. ಕುಂತಿಲ್ಲ ನಿಮ್ಮ ಬಾಜು ಆಜು ಬಾಜು.
ಕಾಂಗ್ರೆಸ್ನಲ್ಲಿ ಘಟಾನುಘಟಿ ಇಲ್ಲದೆ ನಮಗೆ ದುರ್ದೈವ ಅಂತ ನಾ ತಿಳ್ಕೊತೀನಿ.
ಸನ್ಮಾನ್ಯ ಕೆ ಎಂ ಎಫ್ ನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಬಾಲಚಂದ್ರ jarkiholi ಅವರು ಕೂಡ ಒಂದು ಮಾತು ತಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ.
ಇಲ್ಲ ಅಲ್ಲೇ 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 ಬಿಡ್ರಿ.
ಸೊ ಈಗಾಗಲೇ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿ ಸನ್ಮಾನ್ಯ ಲಕ್ಷ್ಮಣ್ ಸವದಿ ಅವ್ರು ಹೇಳ್ದಂಗೆ ಅಧ್ಯಕ್ಷ ಉಪಾಧ್ಯಕ್ಷ ಅಂದ್ರೆ ಅವಿರೋಧ ಆಯ್ಕೆ ಮಾಡ್ಬೇಕಂತ ನಿಮ್ಮೆಲ್ಲರೂ ಬಯಕೆ ಇತ್ತು, ಅದರಿಂದ ಆಯಿತು. ಸೊ ನಾವು ಚುನಾವಣೆ ಮುಗಿದ ತಕ್ಷಣ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ವಿ. ಅವಾಗ ತಮ್ಗೆಲ್ಲರಿಗೂ ಮಾಧ್ಯಮ ಸ್ನೇಹಿತರು ಹೇಳಿದ್ದೀವಿ, ಮುಂದಿನ ದಿನಮಾನದಲ್ಲಿ ಸನ್ಮಾನ್ಯ ಲಕ್ಷ್ಮಣ್ ಸವದಿ ಅವರು, ಸನ್ಮಾನ್ಯ ramesh jarkiholi ಅವರು, ಉಮೇಶ್ ಕತ್ತಿ ಅವ್ರ ಲೀಡರ್ಶಿಪ್ದಲ್ಲಿ ನಾವು ಬೆಳಗಾವಿ ಜಿಲ್ಲೆಯಲ್ಲಿ ಪಾರ್ಟಿ ಮುಂದುವರಿಸ್ತೀವಿ. ಸೊ ಯಾವ ಕಾರಣಕ್ಕೂ ನಮಗೆ ಭಿನ್ನಾಭಿಪ್ರಾಯ ಬರೋದಿಲ್ಲ. ತಾವೆಲ್ಲ ಹೇಗಂದ್ರೆ ಕೆಲವೊಂದು ಚರ್ಚೆಗಳಾಗ್ತಾವೆ, ಡೆಮಾಕ್ರಸಿ ಸಿಸ್ಟಮ್ ಅಲ್ಲಿ ಚರ್ಚೆ ಆಗೋದು ಎಲ್ಲ ಸ್ವಾಭಾವಿಕ. ಅದ್ರ ಬಗ್ಗೆ ನಾವು ಭಿನ್ನಮತಿ ಅನ್ನಕ್ಕೆ ಬರೋದಿಲ್ಲ.
ಅಂದ್ರೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಏನು ಚೇಂಜ್ ಆಗಂಗಿಲ್ಲ.
ಅಲ್ಲಲ್ಲ, ಸೊ ಅದಕ್ಕೆ ಇವತ್ತು ನಾವೆಲ್ಲರೂ ಒಟ್ಟಿಗೆ ಆಗಿರೋದ್ರಿಂದ ಮುಂದಿನ ದಿನಮಾನದಲ್ಲಿ ಬೆಳಗಾವಲ್ಲಿ ವಿಶೇಷವಾಗಿ ಉತ್ತರ karnataka ಭಾರತೀಯ ಜನತಾ ಪಾರ್ಟಿಗೆ ಒಂದು ಒಳ್ಳೆಯ ಸಂದೇಶ ಹೋಗುತ್ತೆ, ಒಳ್ಳೇದಾಗುತ್ತೆ. ರಮೇಶ್ ಕತ್ತಿ ಅವರು, ಸುಭಾಷ್ ಕವಳೇಶ್ ಅವರು ಕೂಡಿ ಮುಂದಿನ ದಿನಮಾನದಲ್ಲಿ ನಾವೆಲ್ಲ ಹೇಳಿದವರಿಗೆ ಎಲ್ಲ ಆಡಳಿತ ಮಂಡಳಿ ಸದಸ್ಯರನ್ನ, ನೌಕರಸ್ಥರ ವರ್ಗನ, ರೈತರನ್ನ ಕಾನ್ಫಿಡೆನ್ಸ್ ತಗೊಂಡು ಮುಂದಿನ ದಿನಮಾನದಲ್ಲಿ ಇನ್ನೂ ಹೆಚ್ಚಿನ ಲಾಭ ಮಾಡುವಂಥ ಪ್ರಯತ್ನ ಅವ್ರು ಮಾಡ್ತಾರೋ. ಮುಂದಿನ ದಿನಮಾನದಲ್ಲಿ ಡಿ ಸಿ ಸಿ ಬ್ಯಾಂಕಿಂದ ಬೆಳಗಾವಿ ಜಿಲ್ಲಾ ರೈತರಿಗೆ ಒಳ್ಳೇದಾಗ್ತೈತಿ. ಮತ್ತು ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಮುಂದಿನ ದಿನ ಕೆಲಸ ಮಾಡ್ತೀವಿ. ತಾವೆಲ್ಲ ಮಾಧ್ಯಮ ಸ್ನೇಹಿತರು ಬೆಳಗಾವಿ ಜಿಲ್ಲೆ ಬಗ್ಗೆ ಹೆಚ್ಚಿನ ಡೆವಲಪ್ಮೆಂಟ್ ಬಗ್ಗೆ ಆಗ್ತಾ ಇಲ್ಲ ಅಂತ ತಾವು ಕೇಳಿದ್ರಿ. ಈಗ ಎಲ್ಲರೂ ಎಲ್ಲ ಕುಂತವ್ರು ಉಸ್ತುವಾರಿ ಮಂತ್ರಿ ಸೇರಿ ಮುಂದಿನ ದಿನಮಾನದಲ್ಲಿ ಈ ಚುನಾವಣೆ ಡೆವಲಪ್ಮೆಂಟ್ ಕಡೆ ಹೆಚ್ಚು ಕೆಲಸ ಮಾಡ್ತೀವಿ. ಎಲ್ಲರಿಗೂ ಧನ್ಯವಾದ.
ಸರ್, ಅಲ್ಲ, ಮೇಲ್ನೋಟಕ್ಕೆ ಒಗ್ಗಟ್ಟು ಕಂಡು ಬಂದ್ರು ಒಳಗಡೆ ಬೂದಿ ಮುಚ್ಚಿದ ಕೆಂಡದಂತಿದೆ ಅನ್ನೋ
ನೀವು
ಸರಿಗ ಸರಿಗ
ತಡಿ ತಡಿ ಹಾ ತಡಿ ಒಂದ್ ಸೆಕೆಂಡ್ ಹೇಳಿ ಹೇಳಿ ಹೇಳ್ತಾರೆ, ಒಂದ್ ಸೆಕೆಂಡ್ ಹೇಳ್ತಾರೆ.
ಹೇಳಿ ಹೇಳಿ
ಅಲ್ಲ ಅಲ್ಲ, ಒಳಗಡೆ ಬೂದಿ ಮುಚ್ಚಿದ ಕೆಂಡ.
ಮಾಂತೇಶ್ ಮಾಂತೇಶ್
ನೀವು ನೋಡಿ ಒಂದ್ ಹೇಳ್ತೇನೆ, ಅಥಣಿಯಲ್ಲಿ ಮೊನ್ನೆ ಸಭೆ ಆದಾಗ ತಾವ ಮಾಧ್ಯಮದಲ್ಲೇ ಇದು ಮಾಡ್ರಿ ಅಂದ್ರೆ ಮಾನ್ಯ ಲಕ್ಷ್ಮಣ್ ಸವದಿ, ಉಮೇಶ್ ಕತ್ತಿ ಅವ್ರು ಸಭೆ ಮಾಡಿದ್ರು. ನೀನು ನಾವು ಸಂಕ್ರಮದಾಗ ಕುಂತು ಚರ್ಚೆ ಮಾಡ್ದಾಗ ನಾವು ಸಭೆ ಮಾಡಿದ್ರು. ಸಭೆಗಳು ಯಾವಾಗಿಲ್ಲ, ಅವ್ರ ಅಥಣಿ ಯಾವುದೋ ಕಾರಣಕ್ಕೆ ಹೋಗಿದ್ರು, ಅವರು ಅಲ್ಲಿ ಸಿಕ್ಕಿದ್ರು ಮಾತಾಡಿದ್ರು. ನೀನು ನಮ್ಮಲ್ಲಿ ಈಗ ಡೈರೆಕ್ಟರ್ ಬಂದು ಅವ್ರ ಅಭಿಪ್ರಾಯ ಹೇಳೋದ್ರಲ್ಲಿ ಭಿನ್ನಮತಿ ಅನ್ನಕ್ಕೆ ಬರೋದಿಲ್ಲ. ಅವ್ರ ವಿಚಾರಗಳನ್ನ ಹೇಳ್ಬೇಕಲ್ಲ, ಯಾಕಂದ್ರೆ ಅವ್ರ ಮನಸ್ಸಲ್ಲಿ ಇದು ಕೇಳ್ಬೇಕು. ಅದಕ್ಕೆ ಎಲ್ಲರೂ ಹಿರಿಯರು ಡೈರೆಕ್ಟರ್ ಎಲ್ಲ ಕುಂತು ಮನಸ್ಸಲ್ಲಿ ಇದು ಸ್ವಚ್ಛ ಮಾಡೇ ಮಾಡಿದ್ರೆ ಮುಂದಿನ ದಿನಮಾನದಲ್ಲಿ ಆಡಳಿತ ನಡ್ಸಕ್ಕೆ ಅಲ್ಲಲ್ಲ ನೋಡಿ, ಅವ್ರವ್ರ ಅಭಿಪ್ರಾಯಗಳು ಬೇರೆ ಬೇರೆ ಇರ್ತಾವ, ಅದಕ್ಕೆ ನೀವು ಮನಸ್ತಾಪ ಅನ್ನಕ್ಕೆ ಹೋಗ್ಬಾರ್ದು.
ಮನಸ್ತಾಪ ಆಗಿದಂತೂ ನಿಜ.
ಸೊ ಅದಕ್ಕೆ ಮಾಡಿದ್ರಿಂದ ಮುಂದೆ ಆಡಳಿತ ನಡ್ಸಕ್ಕೆ ರಮೇಶ್ ಕತ್ತಿ ಅವ್ರಿಗೆ, ಸುಭಾಷ್ ಕವಳೆ ಅವ್ರಿಗೆ ಒಳ್ಳೇದಾಗ್ತೈತೆ.
ಮುಕ್ತ ಚರ್ಚೆ ಆಗಿದೆ.
ಚರ್ಚೆ ಮಾಡಿದ್ರು.
ಸರ್, ಈಗ ಬೆಳಗಾವಿ ಜಿಲ್ಲೆ ಬೆಳಗಾವಿ ಜಿಲ್ಲೆ ರಾಜಕಾರಣ ಅಂದ್ರೆ ಡೀಮ್ಡ್ ಯೂನಿವರ್ಸಿಟಿ ನಿಮ್ಗೆ ಯಾವಾಗ ಬೇಕಾಗ ರೂಲ್ಸ್ ಮಾಡ್ಕೋತೀರಿ, ಯಾವಾಗ ಬೇಕಾದಾಗ ಮುಗಿತೀರಿ.
ಸರ್ ಸರ್ ಹಾಲಿ ಅಧ್ಯಕ್ಷರು ಕೆಲವು ಭಾಗದಲ್ಲಿ ರೈತರಿಗೆ ಸೌಲಭ್ಯ ಕೊಡಲ್ಲ, ಭೇದ ಭಾವ ಮಾಡ್ಯಾರ ಅಂತ ಕೆಲವು ರೈತರು ಹಿಂದೆ ಆರೋಪ ಮಾಡಿದ್ರು.
ಆ ಥರ.
ಹುಕ್ಕೇರಿ ಭಾಗ ಈ ಭಾಗದಲ್ಲಿ ಮಾತ್ರ ಸೌಲಭ್ಯ ಕೊಡ್ತಾರೆ, ಅರಬಾವಿ, Gokak, ರಾಮದುರ್ಗ ಭಾಗದಲ್ಲಿ ಸೌಲಭ್ಯ ಕೊಡ್ತಾ ಇಲ್ಲ, ಸಾಲ ಸೌಲಭ್ಯ, ಟ್ರ್ಯಾಕ್ಟರ್ ಲೋನ್ ಕೊಡ್ತಾ ಇಲ್ಲ.
ಈ ರೀತಿ ಎಲ್ಲ ಮಾಡ್ತಿದ್ದಾರೆ.
ಈಗ ಅದಕ್ಕೋಸ್ಕರ ರೀ ನಾವೊಂದು ಪ್ಲಾನ್ ಮಾಡಿಬಿಟ್ವಿ. ಇಪ್ಪತ್ತೆರಡು ತಾರೀಕು ಆದ ನಂತರ ಇಪ್ಪತ್ತೆರಡು ಆದ್ಮೇಲೆ ಬೋರ್ಡ್ ಆಫ್ ಡೈರೆಕ್ಟ್ರು ಮತ್ತು ನೌಕರಸ್ಥರು ಕರ್ಸ್ಕೋತೀವಿ. ಮುಂದಿನ ಐದು ವರ್ಷ ಒಳಗೆ ಹೆಂಗಿರಬೇಕು, ಕೆಲವೊಂದು ಜನ ನೀವು ಏನಂಗೆ ವ್ಯತ್ಯಾಸ ಆಗಿದ್ರು ಮುಂದೆ ಆಗಬಾರ್ದು ಅಂತ ಸರಿ ಮಾಡ್ಕೊಂಡು ಒಂದು ಟೀಮ್ ವರ್ಕ್ ಆಗಿ ಕೆಲಸ ಮಾಡ್ತಾರೆ. ಮುಂದೆ ಯಾವ ಸಮಸ್ಯೆ ಡಿ ಸಿ ಸಿ ಬ್ಯಾಂಕ್ ಅಂತ ಬರೋದಿಲ್ಲ.
ತಾವೆಲ್ಲ ಲೀಡರ್ಗಳು ಕೂಡಿದ್ರಿ ಸರ್, ಈಗ ಡೈರೆಕ್ಟರ್ಗಳು ಅವರು ಮತ್ತೆ ಮನಸ್ಥಿತಿ ಎಲ್ಲ ಅಲ್ಲ, ಅವ್ರ ಮನಸ್ಥಿತಿ ಎಲ್ಲ ಕೂಡ.
ಅಪೆಕ್ಸ್ ಬ್ಯಾಂಕ್ ಡೈರೆಕ್ಟರ್ ಸೇರಿ ಹದಿನೇಳು ಜನ ಎಲ್ಲ ಒಂದೇ ಗುಂಪು, ಅವ್ರ ಹತ್ರ ನಮ್ಮ ಗುಂಪು ಅವ್ರ ಗುಂಪು ಅಂತ ಯಾವುದಿಲ್ಲ, ಹದಿನೇಳು ಜನ ಒಂದೇ ಗುಂಪು ಅಂತ ಕೆಲಸ ಮಾಡ್ಕೊಂಡು.
ಈ ಎರಡು ವರ್ಷದಿಂದ ಹಾಲಿ ನಿರ್ದೇಶಕರನ್ನ ಅಧ್ಯಕ್ಷರು ಏಕಪಕ್ಷೀಯ ನಿರ್ಧಾರ ತಗೋತಾರೆ, ನಮ್ಮ ಅಭಿಪ್ರಾಯ ತಗೋದಿಲ್ಲ ಅಂತ ಒಂದ್ಸರಿ ಹೇಳಿದ್ರು. ಈ ಬಾರಿನೇ ಏನಾದ್ರು
ಅದನ್ನೆಲ್ಲ ದಾಟಿ ಮುಂದೆ ಬಂದಾರೆ.
ಈಗ ಮುಂದೆ ಬಂದು ಇಪ್ಪತ್ತೆರಡು ತಾರೀಕು ಆಗಲೇ ಒಂದು ಕೋಆರ್ಡಿನೇಷನ್ ಈ ಥರ ಮಾಡಿಬಿಟ್ಟು ಮುಂದಿನ ದಿನಮಾನದಲ್ಲಿ ಯಾವ ಕಾರಣಕ್ಕೂ ಆಗೋದಿಲ್ಲ. ಅದಕ್ಕೆ ತಾವೆಲ್ಲರಿಗೂ ಮಾಧ್ಯಮದವರೆಲ್ಲ ನಮ್ಮ ಚುನಾವಣೆ ನಡೆದ ನಂತರ ಭಾಳ ಸಹಕಾರ ಕೊಟ್ಟರು, ಎಲ್ಲರಿಗೂ ಧನ್ಯವಾದ.
Thank you.
But ನೀವು ಕ್ಲೈಮ್ಯಾಕ್ಸ್ ಭಾಳ ದಿವಸ ಜಗ್ಗಿರಣ.
ಸಾರಿಗೆ ನೌಕರರಿಗೆ ವೇತನ ಆಗಿಲ್ಲ ಒಂದ್ ಮಾತು ಹೇಳಿ.
ಈಗಾಗಲೇ ಹಣಕಾಸು ಇಲಾಖೆಗೆ ಪ್ರಸ್ತಾವನೆಯನ್ನು ಕಳಿಸಿದ್ದೀನಿ. ನಾಳೆ ನಾನು ಸೋಮವಾರ ದಿವಸ ಹೋಗಿ ಮುಖ್ಯಮಂತ್ರಿ
ಕಷ್ಟ
ಆಗ್ತಾ ಇದೆ, ರಿಲೀಸ್ ಆಗ್ತಾ ಇದೆ, ತೊಂದರೆ
ಐದನೇ ಬಾರಿ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈ ಹಿಂದೆ ನಾಲ್ಕು ಬಾರಿ ಅಧ್ಯಕ್ಷರಾಗುವ ವೇಳೆ ಇರದ ಭಿನ್ನ ಮತಗಳು ಈ ಬಾರಿ ಹೆಚ್ಚಾಗಿ ಕಂಡುಬಂದಿದೆ. ಏನ್ ಹೇಳ್ತೀರಾ?
ವಿಶೇಷವಾಗಿ ಭಿನ್ನ ಮತ ಅನ್ನೋದು ಎಲ್ಲೂ ಇಲ್ಲ. ಹೋದ ವರ್ಷನೇ ಅಷ್ಟಾಗಿತ್ತು. ಆ ಹೋದ ವರ್ಷ ಏನೋ ಒಂದು ಮಾತು ಕೊಟ್ಟಿದ್ರು, ಆ ಮಾತಿನಂತೆ ನಾವು ನಡಲಿಲ್ಲ, ಏನೋ ಒಂದು ನಮ್ಮ ನಮ್ಮಲ್ಲೇ ಆಗಿರ್ತಕ್ಕಂಥ ಮಿಸ್ಅಂಡರ್ಸ್ಟ್ಯಾಂಡಿಂಗ್ನಿಂದ ಒಂದು ಕಹಿ ಅನುಭವವನ್ನು ಕಳೆದ ಐದು ವರ್ಷದಿಂದ ಒಂದೇ ಪಕ್ಷದಲ್ಲಿದ್ದಂಥ ನಾವೆಲ್ಲರೂ ಅನುಭವಿಸಿದ್ವಿ. ಆ ಕಣಿ ಕಹಿ ಅನುಭವನೇ ಇವತ್ತಿನ ದಿವಸ ನಮ್ಮನ್ನು ಈ ದಾರಿಗೆ ತರಲಿಕ್ಕೆ ಒಂದು ವೇದಿಕೆ ಆಯ್ತು ಅನ್ಬೋದು. ಅದ್ರ ಜೊತೆಗೆ ಒಂದೇ ಪಕ್ಷದಲ್ಲಿ ಇದ್ಕೊಂಡು ಮೂರು ಮೂರು ಮುಖಗಳನ್ನ ಮಾಡಿ ತಿರುಗಾಡೋಕ್ಕಿಂತ ಒಂದೇ ಪಕ್ಷದಲ್ಲಿ ಒಂದೇ ಮುಖವಾಗಿರ್ರಿ ಅನ್ನುವಂಥ ಸಂಘಟನೆ ಒಂದು ಮಾರ್ಗದರ್ಶನ, ಪಕ್ಷದ ಹೈಕಮಾಂಡ್ ಒಂದು ಮಾರ್ಗದರ್ಶನ ಇವತ್ತಿನ ದಿವಸ ಈ ವೇದಿಕೆಯನ್ನು ಸೃಷ್ಟಿ ಮಾಡೋದ್ರ ಮುಖಾಂತರ ಹದಿನಾರರಲ್ಲಿ ಹದಿಮೂರು ಅವಿರೋಧವನ್ನು ಮಾಡೋದ್ರ ಜೊತೆಗೆ ಇವತ್ತು ನಡೆದಂಥ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯನ್ನು ಸಹಿತ ಅವಿರೋಧವಾದರೂ ಮಾಡೋದ್ರ ಜೊತೆಗೆ ಇವತ್ತು ದಿವಸ ತನ್ನದೇ ತನ್ನದೇನು ಹಳೆಯ ಒಂದು ಚಾಳಿಯನ್ನು ಇಟ್ಕೊಂಡದ ನಮ್ಮ ಬೆಲ್ಲ Belgaum district central cooperative bank ಅದನ್ನು ಮತ್ತೆ ಮುಂದುವರಿಸ್ತಾ ಇದೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಏನು ಎರಡ್ ಸಾವಿರದ ಹದಿನೈದರಲ್ಲಿ ಎಲೆಕ್ಷನ್ ಆಯಿತು. ಎರಡ್ ಸಾವಿರದ ಹದಿನೈದರ ಎಲೆಕ್ಷನ್ ಆದ ಮೇಲೆ ಬಿಜೆಪಿಯಲ್ಲಿ ಮನೆಯೊಂದು ಮೂರು ಬಾಗಿಲು ರೀತಿ ಆಗಿತ್ತು.
ಅದನ್ನೇ ಮನೆಯೊಂದು ಮೂರು ಬಾಗಿಲು ಆದದ್ದನ್ನು ಪಕ್ಷ ಸಂಘಟನೆ ಗಮನಿಸಿ ಇದರಿಂದ ಕಾರ್ಯಕರ್ತರಿಗೆ ತಪ್ಪು ಸಂದೇಶ ಹೋಗ್ತದ, ಪಕ್ಷಕ್ಕೂ ಪೆಟ್ಟು ಬೀಳ್ತದ, ಇದನ್ನ ನೀವು ಸರಿ ಮಾಡ್ಕೊಳ್ಬೇಕು. ಆ ಒಂದು ನಿಟ್ಟಿನಲ್ಲಿ ನಾವು ಕೆಲವೊಂದು ಮಾರ್ಗದರ್ಶನ ಮಾಡ್ತೀವಿ. ಆ ಮಾರ್ಗದರ್ಶನ ಇಟ್ಕೊಂಡು ನಾವು ಮುಂದುವರಿರಿ ಅನ್ನುವಂಥ ಮಾತನ್ನು ಹೇಳಿದಾಗ ನಮ್ಮ ಜಿಲ್ಲೆಯ ನಾಯಕರು ಆ ನಿಟ್ಟಿನಲ್ಲಿ ಮುಂದುವರೆದು ಇವತ್ತು ದಿವಸ ಈ ಒಂದು ಹಂತಕ್ಕೆ ಪಕ್ಷ ಮತ್ತು ಸಂಘಟನೆ ಕೊಟ್ಟಿರ್ತಕ್ಕಂಥ ಸೂಚನೆಯನ್ನು ಪಾಲನೆ ಮಾಡಿದ್ದಾರೆ.
ಕೆಲವು ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರು ನಿಮ್ಮ ಬಗ್ಗೆ ಕೆ ಎಂ ಎಫ್ ಅಧ್ಯಕ್ಷ ಬಾಲಚಂದ್ರ jarkiholi ಅವರಾಗಿರ್ಬೋದು ಮತ್ತು ಬೇರೆಯವರ ವಿರುದ್ಧ ಅಂದರೆ ಬೇರೆಯವರ ಮೂಲಕ ಒಂದು ದೂರು ನೀಡಿದ್ದಾರೆ. ಯಾಕೆ ಅಂತ ನಿಮ್ಮ ಮೇಲೆ ಯಾಕೆ ಅಸಮಾಧಾನ ನಿರ್ದೇಶಕರಿಗೆ?
ಸ್ವಾಭಾವಿಕವಾಗಿ ಮನ್ಯಾಗ ಮಾಡ್ಕೊಂಡು ಹೆಂಡ್ತನ ಒಮ್ಮೊಮ್ಮೆ ಸಿಟ್ಟಿಗೆ ಹೇಳ್ತಾಳೆ. ಇನ್ನು ನಿರ್ದೇಶಕರನ್ನು ಮಾತು ಬೇರೆ. ಕೆಲವೊಂದು ತಮ್ಮ ಕ್ಷೇತ್ರದಲ್ಲಿ ತಮ್ಮ ತಾಲೂಕಿನಲ್ಲಿ ಆ ಕೆಲಸ ಆಗಬೇಕು, ಇಷ್ಟು ಪತ್ತು ಕೊಡಬೇಕು, ಅಷ್ಟು ಪತ್ತು ಕೊಡಬೇಕು, ಅವ್ರ ಬೇಡಿಕೆ ಇರ್ತದೆ. ಆದರೆ ನಮ್ಮ ಬ್ಯಾಂಕಿನ ಒಂದು ಕಾಯ್ದೆ ಕಾನೂನು ಚೌಕಟ್ಟಿನಲ್ಲಿ ಇತಿಮಿತಿ ಇತಿಮಿತಿಯಲ್ಲಿ ನಾವು ಕೊಟ್ಟಾಗ ಸ್ವಲ್ಪ ಅಸಮಾಧಾನ ಆಗಿರ್ತಾವೆ. ಅಂತ ಈ ಇದೇ ಒಂದು ಸಂದರ್ಭದಲ್ಲಿ ಅದನ್ನು ಹಿಂಗಾಗೈತಿ, ಇದನ್ನು ಸರಿ ಮಾಡ್ರಿ ಅನ್ನೋಂಥ ಮಾತನ್ನು ಅವರಿಗೆ ನನಗೆ ನನಗೆ ಮಾರ್ಗದರ್ಶನ ಮಾಡಿದಾರೆ, ತಿಳಿಸಿ ಹೇಳಿದ್ದಾರೆ. ಬಟ್ ಅಂಥ ವಿರೋಧ ಅನ್ನುವಂಥ ಮಾತಿಗಿಂತ ಸ್ವಾಭಾವಿಕವಾಗಿ ಆ ಒಂದು ಐದು ಐದು ವರ್ಷಗಳಲ್ಲಿ ಆಗಿರ್ತದೆ. ಅದನ್ನು ಇಂಥ ಸಂದರ್ಭದಲ್ಲಿ ಹೇಳ್ಕೊಳ್ಳೋ ಮುಖಾಂತರ ತಿಳಿ ಮಾಡಿಕೊಂಡು ಮತ್ತೆ ಸರಿ ಮಾಡ್ಕೊಂಡು ಹೋಗುವಂಥ ವ್ಯವಸ್ಥೆ ಮಾಡ್ತೀವಿ.
ಮತ್ತೊಂದೆಡೆ ಡಿ ಸಿ ಸಿ ಬ್ಯಾಂಕ್ ನೌಕರರ ಸಂಘದವರು ನಿಮ್ಮ ವಿರುದ್ಧ ಒಂದು ದೂರು ನೀಡಿದರು, ಅದರ ಹಿಂದೆ ರಾಜಕೀಯ ಷಡ್ಯಂತ್ರ ಇತ್ತಂತ ಕೆಲವರು ಹೇಳ್ತಾರೆ. ಈ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನೌಕರಸ್ಥರು ನಮ್ಮ ಬ್ಯಾಂಕಿನ ಸಿಬ್ಬಂದಿ, ಈ ಬ್ಯಾಂಕಿನ ಬೆನ್ನೆಲುಬು. ರಾಜಕೀಯ ಷಡ್ಯಂತ್ರ ಇದರಲ್ಲಿ ಇಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಅವರಿಗೆ ಬೇಕಾದಂಥ ಬೇಡಿಕೆಗಳನ್ನು ಈಗಾಗಲೇ ಅವರು ಕೊಟ್ಟಂಥ ಪಟ್ಟಿಯನ್ನು ಅವಲೋಕನ ಮಾಡಿ ನಮ್ಮ ಆಡಳಿತ ಮಂಡಳಿಯು ಅವನ್ನೆಲ್ಲ ಈಡೇರಿಸಿದೆ. ಇನ್ನೂ ಕೆಲವಷ್ಟುಗಳನ್ನ ಈಡೇರಿಸಬೇಕಾಗಿರ್ತದೆ. ಅವ್ರನ್ನೂ ಕರೆದು ಅವ್ರ ಜೊತೆ ನಮ್ಮ ಹಿರಿಯರೆಲ್ಲ ನಾವೆಲ್ಲ ಕುಂತು ಚರ್ಚೆ ಮಾಡಿ ಅದನ್ನು ಸರಿದೂಗಿಸುವ ಮುಖಾಂತರ ಅವ್ರನ್ನೂ ವಿಶ್ವಾಸಕ್ಕೆ ತಗೊಂಡು ಹೋಗೋದ್ರ ಮುಖಾಂತರ ಈ ಸಂಸ್ಥೆಯನ್ನು ಇನ್ನೂ ಉತ್ತರೋತ್ತರವಾಗಿ ಬೆಳೆಸುವಂಥ ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ.
ದೀಪಾವಳಿ ಹಬ್ಬದ ದಿನದಂದು ಒಂದು ಖುಷಿ ಸಿಕ್ಕಿದೆ. ಈಗ ಅಣ್ಣ ಉಮೇಶ್ ಕತ್ತಿ ಅವರಿಗೆ ಸಚಿವ ಸ್ಥಾನ ಸಿಗುವ ಮೂಲಕ ಡಬಲ್ ಖುಷಿ ಸಿಗುತ್ತಾ ಅಂತ.
ಬಹುಶಃ ಇವತ್ತು ನನ್ನನ್ನು ಮತ್ತೆ ಅಧ್ಯಕ್ಷನಾಗಿ ಆಯ್ಕೆ ಮಾಡೋದ್ರ ಮುಖಾಂತರ ಜವಾಬ್ದಾರಿ ಮತ್ತೆ ನನಗೆ ಕೊಟ್ಟಿದ್ದಾರೆ, ಹೆಚ್ಚಿನ ಜವಾಬ್ದಾರಿ ಬಂದಿದೆ. ಅದನ್ನು ಮುಳ್ಳಿನ ಕುರ್ಚಿ ಮ್ಯಾಗ ಮತ್ತೆ ಕುಣಿಸಿದ್ದಾರೆ. ಭಾಳ ಮೈಯೆಲ್ಲ ಕಣ್ಣಾಗಿಟ್ಕೊಂಡು ನಾನು ಕೆಲಸ ಮಾಡೋದು. ಆ ನಿಟ್ಟಿನಲ್ಲಿ ನನ್ನ ಅಧ್ಯಕ್ಷನಾಗಿ ಇವರನ್ನು ಬ ಸುಭಾಸನ ಡೋಳೇಶ್ವರನ ಉಪಾಧ್ಯಕ್ಷನಾಗಿ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲ ಜಿಲ್ಲೆಯ ಹಿರಿಯ ನಾಯಕರಿಗೂ ಸಂಘಟನೆಯವರಿಗೂ ಪಕ್ಷಕ್ಕೂ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಜೊತೆಗೆ ಬರುವಂಥ ದಿನಮಾನಗಳಲ್ಲಿ ಉಮೇಶ್ ಕತ್ತಿಯವರು most senior legislative assembly member ಇರೋದ್ರಿಂದ ಮೆಂಬರ್ ಇರೋದ್ರಿಂದ ಮತ್ತು is A dye diamond, ಹಿಂದಿಲ್ಲ ನಾಳೆ ಒಂದು ದಿವಸ ಸಿಗ್ತೈತೆ ಅನ್ನೋದು ಭಾವನೆ ಐತಿ.
ಡೈಮಂಡ್.
ಮತ್ತು ನಾವು ಪಾಸಿಟಿವ್ ಥಿಂಕರ್, ನಾನು ಯಾವಾಗಲೂ ಭರವಸೆಯೇ ನನ್ನ ಬದುಕಿನ ಒಂದು ಗುಟ್ಟು. ಯಾಕಂದ್ರೆ ಭರವಸೆ ಇಟ್ಕೊಂಡು ಬದುಕು, ನಾಳೆ ಸೂರ್ಯ ಬರ್ತಾನಂತ ತಿಳ್ಕೊಂಡ್ರೆ ಮಲಗಬೇಕು, ಮತ್ತು ನಾಳೆ ಸೂರ್ಯ ಬರಂಗಿಲ್ಲ ಅಂತ ತಿಳ್ಕೊಂಡು ನೀವು ಮಲಗಿದ್ರೆ ಮತ್ತೆ ನಿದ್ದೆ ಹತ್ತೋದಿಲ್ಲ. ಅದಕ್ಕೆ ಭರವಸೆ ಇಟ್ಕೊಂಡು ಬದುಕಬೇಕು. ಆ ನಿಟ್ಟಿನಲ್ಲಿ ನಾನು ಉಮೇಶ್ ಕತ್ತಿಯವರಿಗೆ ಬರುವಂಥ ಒಂದು ಸಂಪುಟ ವಿಸ್ತರಣೆಯಲ್ಲಿ ಅವರ ಯೋಗ್ಯತೆಗೆ ತಕ್ಕಿರ್ತಕ್ಕಂಥ ಸೂಕ್ತ ಸ್ಥಾನಮಾನ ನಮ್ಮ ಅಣ್ಣನಿಗೆ ಕೊಡ್ತಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಆತ್ಮವಿಶ್ವಾಸದಿಂದ ಹೇಳ್ತಾರೆ.
ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಾಗಿ ರಮೇಶ್ ಕತ್ತಿ ಅವರನ್ನ ಮುಂದುವರಿಸಬಾರ್ದು ಅಂತ ಏನು ಕೆಲವರು ವಿರೋಧ ಮಾಡ್ತಾ ಇದ್ರು. ಆ ವೇಳೆ ಏನು ramesh jarkiholi ಅವರು ಒಂದು ಮಾತು ಹೇಳ್ತಾರಂತೆ, ನನ್ನ ಸ್ನೇಹಿತ ಬಾಲ್ಯ ಸ್ನೇಹಿತ, ನಾನು ಮಾತು ಕೊಟ್ಟಿದ್ದೀನಿ ಅವರೇ ಆಗ್ಬೇಕಂತ.
ಏ ಅಣ್ಣ ಅಷ್ಟೇ ಇರ್ಲಿ ಅಂದ್ರ.
ಸೊ ramesh jarkiholi ಅವ್ರ ಬಗ್ಗೆ ಹೇಳೋದಾದ್ರೆ
ಅವ ಅವನ ಬಗ್ಗೆ ಏನು ಹೇಳಬೇಕು, ನಮ್ಮಣ್ಣ ನಾ ಸಣ್ಣ ವಯಸ್ಸಿನಲ್ಲಿ ತಂದೆಯನ್ನು ಕಳ್ಕೊಂಡು ಆ ಸಂದರ್ಭದಲ್ಲಿ ನನ್ನನ್ನು ಉಮೇಶ್ ಕತ್ತಿಯವರು ಜೊತೆಗೆ ramesh jarkiholi ನಮಗೆ ಮೊದಲಿಂದ ಹಳೆಯ ಒಡನಾಟ, ಎಂಬತ್ತ ಮೂರನೇ ಇಸ್ವಿಯಿಂದ ಅವರು ನಮ್ಮದು ಗೆಳೆತನ, satish jarkiholi ಅವ್ರದ್ದು ramesh jarkiholi ಗೆಳೆತನ ರಾಜಕಾರಣಕ್ಕೆ ಬಂದದ್ದಲ್ಲ. ರಾಜಕಾರಣಕ್ಕೆ ಬಂದ ನಂತರ ನಾವೆಲ್ಲ ಬಂದ ನಂತರ ಅವರು ರಾಜಕಾರಣಕ್ಕೆ ಬಂದರು, ಅದು ವಿಷಯ ಬೇರೆ. ಬಟ್ ಆತ್ಮೀಯವಾಗಿರ್ತಕ್ಕಂಥ ಸಂಬಂಧ. ನಾನು ಅಲ್ಲಿ ಹೋಗಿ Gokak ಹೋಗಿ ಬರ್ತಿದ್ನಿ, ಅವರು ಬಾಗೇವಾಡಿಗೆ ಬರ್ತಿದ್ರು, ಆ ಸಂಬಂಧ ಐತಿ. ಬಟ್ ವಿಶೇಷವಾಗಿ ಉಮೇಶ್ ಕತ್ತಿಯನ್ನು ಮತ್ತು ರಮೇಶ್ ಜಾರಕಿಹೊಳಿನ ಇವತ್ತು ಸಹ ನನ್ನ ತಂದೆ ಸ್ಥಾನದಲ್ಲಿ ನಾನು ಕಾಣ್ತೀನಿ. ಅವರು ಮಗನ ಸ್ಥಾನದಲ್ಲಿ ಇವ ಇಬ್ಬ ಇಬ್ಬರೂ ಸಹಿತ ಇವತ್ತಿನವರೆಗೆ ನಾನು ಕಾ ಕಾಣ್ಕೋತ ಬಂದಾರ, ಮುಂದಕ್ಕೆ ಕಾಣ್ತಾರ ಅನ್ನೋದು ಆತ್ಮವಿಶ್ವಾಸ ಐತಿ.
ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಉಪಚುನಾವಣೆ ಬರೋದಿದೆ. ಸೊ ಲೋಕಸಭಾ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಆಕಾಂಕ್ಷೆ ಏನಾದರೂ ಇದ್ದೀರಾ?
ನಾನು ಇವತ್ತಿನವರೆಗೆ ಆ ನಿಟ್ಟಿನಲ್ಲಿ ವಿಚಾರಣೆ ಮಾಡಿಲ್ಲ. ನನ್ನ ಗಮನಕ್ಕೆ ಬಂದಂಥ ಸಂದರ್ಭದಲ್ಲಿ ಸುರೇಶ್ ಅಂಗಡಿಯವರಿಗೆ ಆಗಿರ್ತಕ್ಕಂಥ ಒಂದು ದೊಡ್ಡ ಆಘಾತ, ಆ ಕುಟುಂಬದ ಒಂದು ದುಃಖ ಭರಿಸುವ ಸಲುವಾಗಿ ಆ ಮನೆತನಕ್ಕೆ ಕೊಡ್ರಿ ಅನ್ನುವಂಥ ಒಂದು ವಿನಂತಿಯನ್ನು ಮಾಡಿದ್ದೀನಿ, ಒತ್ತಾಯವನ್ನು ಮಾಡಿದ್ದೀವಿ. ಅದೇನೋ ಆ ಮನೆತನಕ್ಕೆ ಕೊಡದೇ ಹೋದಂಥ ಸಂದರ್ಭದಲ್ಲಿ ಬೇರೆ ಏನಾದರೂ ವಿಚಾರ ಮಾಡಬೇಕಾದ್ರೆ ಆವತ್ತಿನ ದಿನ ನನಗೆ ಮೂರು ಸಾವಿರ ಮತಗಳಿಂದ ನಾನು ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರವನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾನು ಕಳ್ಕೊಂಡಿದ್ದೀನಿ. ಅದಕ್ಕೆ ಮೊನ್ನೆ ನಾನು ಟಿಕೆಟ್ ವಂಚಿತನಾಗಿದ್ದೀನಿ. ಅದ್ರ ಜೊತೆಗೆ ರಾಜ್ಯಸಭಾ ಕೊಡ್ತಾನಂದ್ರು ಅಲ್ಲಿ ವಂಚಿತನಾಗಿದ್ದೀನಿ. ಅದಕ್ಕೆ ಬರುವಂಥ ದಿನಮಾನಗಳಲ್ಲಿ ಇಲ್ಲಿ ಕೊಟ್ಟ ನನಗೆ ಅವಕಾಶ ಕೊಡ್ರಿ ಅನ್ನುವಂಥ, ಒಂದು ವೇಳೆ ಅಲ್ಲಿ ಕೊಡಂಗಿಲ್ಲ ಅಂದ್ರೆ ಕೊಡ್ಲಿ ಕೊಡಂಗಿಲ್ಲ ಅಂದ್ರೆ ಅವಾಗ ಪಕ್ಷದ ಜ ಹಿರಿಯರಿಗೆ, ಸಂಘಟನೆ ಹಿರಿಯರಿಗೆ ಭೇಟಿಯಾಗಿ ಮಾತುಕತೆ ಮಾಡ್ತೀನಿ.
ಅವ್ರ ಕುಟುಂಬಕ್ಕೆ ಕೊಡಲಿಲ್ಲ ಅಂದರೆ? All the best.
Thank you sir.